ಬೇಗ ಬೇಗ ನಡಿಯಪ್ಪ, ಬೇಗ ಬೇಗ ನಡಿ. ಎಲ್ಲಿ ನಾನು ಹೆಂಡ್ತಿ?
ಅವಳು ಹ್ಞೂ ಮನೆಯಾಗ ಅವಳೆ. ಹೊರಗಡೆ ಮೇಲೆ ಕೂತ್ಬಿಟ್ಟು ಬಂದಿದ್ದೀನಿ ಬೆಚ್ಚಗಿರು ಅಂತ ಅಂದ್ಬಿಟ್ಟು. ಮಳೆಗಾಲ ಅಲ್ಲ, ಅದಕ್ಕೆ ಬೆಚ್ಚಗಿರ್ಲಿ ಅಂತ.
ನಡಿ ನಡಿ, ಬೇಗ ನಡಿ, ನಾನು ಹೆಂಡ್ತಿ ನಾನು ಕರ್ಕೊಂಬರ್ಬೇಕು.
ಇದಾರೆ ಈ ಅಮ್ಮ ನೀವು ಹೋದವಳೆ. ಅಕ್ಕಮ್ಮ ಅಕ್ಕಮ್ಮ, ಅಣ್ಣಕ ಅಣ್ಣಕ.
ಅಲ್ಲ, ಹಾಸ್ಪಿಟ್ಲಾಗ ತೋರ್ಸ್ಕೊ ಬಾ ಅಂತ ನಾನು ಕರ್ಕೊಂಬಂದ್ರೆ ಏನ್ ನೀನ್ ಇಲ್ಲಿ ಮಾಡ್ತಾ ಇರಿ ಎಡವಟ್ಟುಗಳು?
ಅಕ್ಕಮ್ಮ ಅಣ್ಣಕ, ನಾನೇನು ಮಾಡಿಲ್ಲಮ್ಮ. ಹ್ಞೂ, ನಾನೇನು ಮಾಡ್ತೀನಿ? ನನಗೇನು ಗಾಯ, ನಾನು ಚೆನ್ನಾಗಿ ಹೇಳ್ತೀನಿ. ನನಗೆ ಯಾಕೆ ಆಸ್ಪತ್ರೆಗೆ ಕರ್ಕೊಂಬಂದಿರೋದು ನೀನು?
ಓ ನಡಿಯಪ್ಪ ಬೇಗ.
ಇವನ ನಿಂತಿದ್ದಾವೆ, ರನ್ನಿಂಗ್ ರೇಸ್ ಮಾಡ್ದವನೆ. ಏ ನಿಲ್ಲ.
ಎಲ್ಲಪ್ಪ ನನ್ನ ಹೆಂಡ್ತಿ? ಎಲ್ಲಿ ನನ್ನ ಹೆಂಡ್ತಿ?
ನೀನೇಂತೀನ? ಎಲ್ಲ ನೀನು ಹೆಂಡ್ತಿ? ಹೌದು, ನೀನ್ಯಾರು?
ನೋಡುವ, ಇಂಜೆಕ್ಷನ್ ಕೊಟ್ಬಿಡ್ತೀನಿ ನಿನಗೆ, ಹುಷಾರು.
ಏ ನಂಗೇನು ಕಾಯಿಲೆ ಇಲ್ಲಪ್ಪ ಇಂಜೆಕ್ಷನ್ ಕೊಡಕ್ಕ. ಹಾಂ ಹೌದು, ನೀನ್ಯಾರು? ನೀನೇನು ಬಂದಿದ್ದೆ ಇಲ್ಲಿಗ?
ಛೇ, ಯಾರು ಇವನು?
ಪಕ್ಕ ನಿಂತ್ಕೊಳ್ಳೆ.
ಡಾಕ್ಟ್ರೆ, ನಾನು ಹೇಳಿಲ್ಲ ಯಪ್ಪನ ಮರುಕಾಲೆ ಅಂತ? ನಾನು ಯಪ್ಪನ ಹೆಂಡ್ತಿ, ನಿನ್ನ ಹೆಂಡ್ತಿನೂ ಇಲ್ಲ, ಯಾರೂ ಇಲ್ಲ.
ಮತ್ತೆ ನಿನ್ನ ಹೆಂಡ್ತಿ ನಂಗೆ ಕಾಟ ಕೊಡ್ತಾಳೆ ಅಂತ ಹೇಳ್ತಾವನಲ್ಲಮ್ಮ ನಿಮ್ಮ ಯಜಮಾನ್ರು.
ಮರುಕಾಲೆ ಅಂತ ಹೇಳ್ತೀನಿ ತಾನೇ ನಾನು, ಆವಾಗಿಂದ ಬಡ್ಕೊಂತ ತಾನೆ, ನೋಡಿ ಡಾಕ್ಟ್ರೆ ಅಂತ ಹೇಳ್ಬಿಟ್ಟು. ಹೋಗಿ ಹೋಗಿ ಎಂತ ಹಾಸ್ಪಿಟ್ಲಿಗೆ ಬಂದ್ರಿ ನೋಡು.
ಓ ಸೀದಾ ನಿನ್ ಗಂಡನ ನಿಮ್ಹಾನ್ಸ್ ಆಸ್ಪತ್ರೆ ಕರ್ಕೊಂಡೋಗಮ್ಮ.
ನೀನ್ ಡಾಕ್ಟ್ರಾಗೆ ನಿನ್ನ ಮಕ್ ಮುಚ್ಕೊಂಡು ಹೋಗು. ಹಾಂ, ಹೆಂಡ್ತಿ ಮೇಲೆ ನಂಬಿಕೆ ಹೇಳ್ತಿದ್ದಾರ, ನೀನಂತ ಡಾಕ್ಟ್ರ?
ಏ ಕರ್ಕೊಂಡು ಹೋಗಮ್ಮ.
ನಡಿ, ಮನೆಗೆ ಹೋಗೋಣ.
ಹೌದು, ನೀನ್ಯಾರೇ?
ನಾನಾ ನಿಮ್ಮ ಮನೆ ಪಕ್ಕದ ಮನೆ ಅವಳು.
ಓ, ನಮ್ಮ ಪಕ್ಕದ ಮನೆಯವಳು. ಓ ಸರಿ ಸರಿ, ಬಾ ಹೋಗೋಣ ಬಾ. ಅಲ್ಲೆಲ್ಲ ಹೋಟ್ಲಾಗ ಮಸಾಲೆ ದೋಸೆ ತಿನ್ಕೊಂಡು ಒಂದು ಪಿಕ್ಚರ್ ನೋಡ್ಕೊಂಡು, ಎಡಗಡೆ ಗುಟ್ಟದ ಮೇಲೆ ಪಿಕ್ಚರ್ ನೋಡ್ಕೊಂಡು ನಿಧಾನಕ್ಕೆ ಹೋಗೋಣ ಬಾ. ಬಾ ಹೋಗೋಣ.
ಅಯ್ಯ, ನಿನ್ನ ಮಕ್ಕ ಅಷ್ಟು ಬೆಂಕಿತ್ತು, ನಡಿ ಮನೆಕ.
ಏ ನಾನು ಮನೆಗೀನಿಗೆ ಬರಲ್ಲಮ್ಮ. ಹ್ಞೂ ಮನೆಗೀನಿಗೆ ಬರಲ್ಲ, ಇಲ್ಲೇ ಚೆನ್ನಾಗದೆ ಸೋಫಾ ಗೀಪ ಆಗವ್ರೆ, ನಾನು ಇಲ್ಲೇ ಮಲ್ಕೊಂಬಿಡ್ತೀನಿ. ಹೋಗು ಹೋಗಿ, ನೀನು ಮನ್ಗೆ ಹೋಗು, ನಿಮ್ಮ ಯಜಮಾನ್ ಕಾಯ್ತಾ ಇರ್ತಾನೆ, ಹೋಗು.
ತೆಗೆದಿವಾಗ ಕಪಾಳ ಕೊಟ್ರೆ ಹೆಂಗಿರ್ಬೇಕು?
ಏಯ್ ಏನು ಸಮಾಧಾನ ನಿಂದ? ನಡೆ ಮನೆಗ.
ನೋಡಿ ನೋಡಿ, ಮನೆಗೆ ನಡಿ.
ಹೋ, ಇವಳು ಯಾವಳ ಬಿಡಂಗಿಲ್ಲ ನನ್ನ. ಸರಿ ಬಾರೆ.
ಇದಾವ್ದು ಆಸ್ಪತ್ರೆಗೆ ಬಂದ ಅವನ ಬೆಳಗ್ಗೆ ಅದು ಮಕ ಈ ಕತ್ವಲ್ದವನೂ ಇಲ್ಲ ಡಾಕ್ಟ್ರು. ಅವನ ಹೊಟ್ಟೆ ಹುಡ್ತಕ ಹೋಗು.
ನೈಟಿ ಬೇಕೇನಮ್ಮ ನೈಟಿ? ನೈಟಿ ಬೇಕೇನಮ್ಮ ನೈಟಿ? ನೈಟಿ ಬೇಕೇನಮ್ಮ ನೈಟಿ? ನೈಟಿ ಬೇಕೇನಮ್ಮ ನೈಟಿ? ಇವನು ಅವನಿರುವ ನೈಂಟಿ ಅನ್ನೋ ಎಲ್ಲಾರು ಬಾರ್ಕ್ ಹೋದ್ರೆ ಇವನೇ ನಿಲ್ಕೆ ತಕೊಂಬಂದವನೆ ನೈಂಟಿನ. ತಡಿ ನೋಡೋಣ. ಹ್ಞೂ, ಈ ಕೃಷ್ಣಪ್ಪನು ದ್ಯಾವಗಾನ್ಕು ಹೆಂಗೋ ಬೇಕಲ್ಲ, ನಾನು ಇವನ ಹತ್ರ ಒಂದು 10 ರೂಪಾಯಿಗೆ ತಗೊಂಡು ಅವ್ರಿಗೆ 50 ರೂಪಾಯಿಗೆ ಮಾರ್ತೀನಿ. ಹಂಗೂ 40 ರೂಪಾಯಿ ಲಾಭ ಬರ್ತದ ನಂಕ, ಯಾಕೆ ಬಿಡ್ಬೇಕು? ಹ್ಞೂ ಓ ಏನಪ್ಪ? ನೈಟಿ ನಮ್ಮ ನೈಟಿ, ರಾತ್ರಿ ಹೊತ್ತು ಹಾಕೊಂಡು ಮಲ್ಕೊಳ್ಳೋದು ನೈಟಿ. ಅದೇ ಅದೇ ನಂಗೂ ತಿಳಿತು ನೈಂಟಿ ಅಂತ. ಎಷ್ಟು? ನೋಡಮ್ಮ, 150 ರೂಪಾಯಿ. ನಿಮ್ಮ ಕೈ ಏನೋ ವಯಸ್ಸಾಗಿರೋರು ಅಂತ ಅಂದ್ಬಿಟ್ಟು 140 ರೂಪಾಯಿ ಮಾಡ್ಕೊತಾ ಇದ್ದೀನಿ, 10 ರೂಪಾಯಿ ಕಮ್ಮಿ ಮಾಡ್ಕೊಂಡು. ಅಯ್ಯ ಸಾಕು ಮುಚ್ಚು. ಹ್ಞೂ ಎಂತ ಮಾತು ಹೇಳ್ತಾ ಇದೀಯಾ? ನಮ್ಮೂರಾಗ 50-60 ರೂಪಾಯಿಗೆಲ್ಲ ಸಿಗ್ತದೆ ನೈಂಟಿ, ನೀನು ಬಂದ್ಬಿಟ್ಟು 150 ರೂಪಾಯಿ ಹೇಳ್ತಾ ಇದೆಯಲ್ಲ. ಸಾಕು ಸಾಕು, ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ಎಷ್ಟು ಕೊಡ್ತೀಯ ಹೇಳಮ್ಮ? ನಾನು 10 ರೂಪಾಯಿ ಕೊಡ್ತೀನಪ್ಪ. ಹ್ಞೂ 10 ರೂಪಾಯಿ ಕೊಡ್ತೀನಿ. 10 ರೂಪಾಯಿಗೆ ಒಂದು ಖರ್ಚಿಪ್ಪು ಬರಲ್ಲ. ಹೋಗಮ್ಮ ಹೋಗಮ್ಮ ನೀನು. ನೈಟಿ ಬೇಕೇನಮ್ಮ ನೈಟಿ? ನೈಟಿ ಬೇಕೇನಮ್ಮ ನೈಟಿ?
ಏಯ್, ನಾನು ತಕಂತೀನಿ ಹೇಳ ನೈಂಟಿಗಳು. ಎಷ್ಟವತ್ತ ಕೊಡೈತ ನಂಗೆ, ನಾನೇ ತಕಂತೀನಿ.
ನಾನು ಹೇಳಿದ್ನಲ್ಲ 140 ರೂಪಾಯಿ ಕಮ್ಮಿ ನಾನು ಕೊಡಲ್ಲ ಅಂತ.
ಓ, ನೈಟಿಗಳು ಬಂದವೆ.
ಬಮ್ಮ ಬಮ್ಮ, ನೈಟಿಗೆ ಚೆನ್ನಾಗವೆ ನೋಡಮ್ಮ, ಬಾ ತಕ ಬಾ.
ಏ ಬಾರೆ, ನೈಟಿ ತಕ ಬಾರೆ. ಹ್ಞೂ, ನಿಮ್ಮ ಯಜಮಾನ್ಗೆ ಯಾವಾಗ ರಾತ್ರಿ ಹೊತ್ತು ಹಾಕೊಳಕ ಅಂತದೆ, ಬಾ ತಕ ಬಾ. ನಮ್ಮ ಯಜಮಾನ್ ಹಾಕಂತಾನೆ ನೈಟಿಗಳನ್ನ? ನೀನು ಸರಿ ಬಿಡು. ಏ, ಯಾವಾಗ ನಾವು ಪ್ರೂಫ್ ಹಾಕಂತಾನಲ್ಲೇ, ನಾನು ನೋಡಿದ್ದೀನಿ. ಏನು ದೇವರಣಗುಲೇ, ಯಾವಾಗ ನಾ ಹಾಕಂತಾನೆ ನಾನು ನೋಡಿದ್ದೀನಿ ಕಣ್ಣಾಗ. ನಂಗೆ ಹೇಳ್ಕೊಡ್ತಾ ಇದೀಯ ನೀನು?
ನೈಟಿ ಬೇಕೇನಮ್ಮ ನೈಟಿ? ನೈಟಿ ಬೇಕೇನಮ್ಮ ನೈಟಿ?
ಲೇ ರೋಷದ್, ಬಾಯ ಮುಚ್ಕೊಳ್ಳ, ನಿಂತ್ಕೊಳ್ಳ. ಏನೋ ನೈಂಟಿ ಬೇಕು ನೈಂಟಿ ಬೇಕು ಅಂತಾನೆ. ಅಲ್ಲಮ್ಮ ಮಂಗಮ್ಮ, ನಮ್ಮ ಯಜಮಾನ್ ಯಾವಾಗ ಹಾಕಂತಾನೆ, ನೀ ಯಾವಾಗ ನೋಡಿದೆ? ಅದೇನಂತ ಮಾತಾಡ್ತಾ ಇದೀಯೋ, ಅದೇನ್ ಕತೆನೋ? ಲೇ ಜಯ್ಯಿ, ದೇವರಣಿಗೂ ಜಯ್ಯಿ ಹಾಕಂತಾನೆ ನಿಮ್ಮ ಯಜಮಾನ್ ರಾತ್ರಿ ಹೊತ್ಲು ಯಾವಾಗನ ತಕಬಾರೆ. ಅಲ್ಲ, ಯಾರನ್ನ ನೈಟಿಗ್ಲ ಹಾಕಂತಾರ? ಹೇ, ಅದೇನಂತ ಹೇಳ್ತಾ ಇದೀಯೋ ಅಮ್ಮ. ಏ ಕೆಳಕ್ಕೆ ಇಳ್ಸಪ್ಪ, ಇಳ್ಸಪ್ಪ ಇಳ್ಸಪ್ಪ. ಹ್ಞೂ, ಜಯ್ಯಿನು ತಕಂತಾಳಂತೆ, ನಾನು ತಕಂತೀನಿ. ಇಳ್ಸು ಇಳ್ಸು ತಡಿ, ಅಲ್ಲೇ ನಮ್ಮೊಳ ಒಬ್ಳವಳೆ, ಅವ್ನು ಕೂಗ್ತೀನಿ. ಲೇ ಜಾಗ್ವಾರು ಜಾಗ್ವಾರು ಜಾಗ್ವಾರು, ಎಷ್ಟಪ್ಪ ಒಂದು ನೈಟಿ?
140 ರೂಪಾಯಿ ಅಮ್ಮ.
ಕಮ್ಮಿ ಮಾಡ್ಕೊ, ನಾನೊಂದು ಎರಡು ತಕಂತೀನಿ.
ಇವಾಗೆ 150 ರೂಪಾಯಿ ನೈಟಿ. ನಾ ಅಮ್ಮನ್ಗೆ ಒಂದು ರೇಟ್ ಹೇಳೋದಕ್ಕ, ನಿಂಗೊಂದು ರೇಟ್ ಹೇಳೋದಕ್ಕಂತ ಹೇಳ್ತಾ ಇದ್ದೀನಮ್ಮ. 140 ರೂಪಾಯಿ ನಮ್ಗೇನು ಗಿಟ್ಟಲ್ಲ.
ಎಲ್ಲ ಇನ್ನ ಕಲರ್ ಕಲರ್ ಅವೇನೋ ತೆಗಿ ನೋಡೋಣ.
ಓ ಇರಮ್ಮ, ನೋಡಿಸ್ತೀನಿ.
ಜಾಗ್ವಾರು, ಲೇ ಜಾಗ್ವಾರು, ಲೇ ಬರ್ಲೇ ಬರ್ಲೇ, ನೈಟಿಗೆ ಬಂದು ಬರ ಬಿರಿನಾ. ಹ್ಞೂ, ಚೆನ್ನಾಗದೆ. ಇದೇನೋ ಕಲರ್, ಇದು ಚೆನ್ನಾಗದೆ.
ಈ ಅಪ್ಪನ ಯಾರು ನೈಂಟಿಗಳು ತೋರಿಸು ಅಂದರೆ ನೈಟಿಗಳು ತೋರಿಸ್ತಾವನೆ.
ಇದು ಚೆನ್ನಾಗದಪ್ಪ.
ಅಕ್ಕ, ನಿಂಗೆ ಯಾವ ಬೇಕೋ ಅವು ಎತ್ಕಕ್ಕ. ಹ್ಞೂ, ಇನ್ನೂ ಬೇಕಾದ್ರೆ ತೆಗ್ದು ಇಟ್ಕಾಕ್ತೀನಿ, ನಿಂಗೆ ಯಾವ ಬೇಕೋ ಅವು ಎತ್ಕ.
ಲೇ ಮಂಗ, ಲೇ ಬಾರ್ಲೆ, ನೈಂಟಿಗಳು ತಕೊಂಬಂದವನೆ ಅಂತ ನಾನು ಬಂದ್ರೆ ಇವನು ನೈಟಿಗಳು ತಕೊಂಬಂದವನೆ.
ಮೋ ಅಜ್ಜಿ, ನಾನೇನು ನೈಟಿಗಳು ಮಾರಕ್ಕೆ ಬಾರಂಗಡಿ ಇಟ್ಕೊಂಡಿದ್ದೀನಿ.
ಅಯ್ಯೋ ನೀನು ಬಾಯಕ್ ಮುನ್ನಾಕ, ನೀನು ನೈಟಿಗಳು ಮಾರಕ್ ಬಂದಿದ್ಯಾ, ನೈಂಟಿ ಮಾರಕ್ ಬಂದಿದ್ಯೋ?
ನಾನು ಮಾರಕ್ಕೆ ಬಂದಿರೋದು ನೈಟಿಗಳು.
ಅಯ್ಯೋ ಹೋಗು, ಇವನು ಪಾಸ್ಕುಲ. ನಾನು ನೈಟಿಗಳು ಅಂತ ನಾನು ಅನ್ಕೊಂಡಿದ್ದೀನಿ, ಇವನು ನೋಡಿದ್ರೆ ನೈಟಿಗಳು ಅಂತ ಅವನೇ. ಹ್ಞೂ.
ಓ, ಇದು ಚೆನ್ನಾಗಿ ಕಾಣಿಸ್ತದಲ್ಲಕ್ಕ, ಸೇಮು ಇವರು ಹ್ಞೂ ಶ್ರೀದೇವಿ ಶ್ರೀದೇವಿ ಕಾಣಿಸ್ದಂಗೆ ಕಾಣಿಸ್ತಾ ಇದೆಯಾ ನೋಡಕ್ಕ ಈ ನೈಟಿ ಒಳಗೆ. ಇದನ್ನೇ ತಕಕ್ಕ, ಚೆನ್ನಾಗದೆ. ಇದೊಂದು ಪೀಸ್ ತಕ, ಅದೊಂದು ಪೀಸ್ ತಕ, ಇಲ್ಲ ಮೂರು ಒಂದೊಂದು ತಕೊಂಬಿಡಕ್ಕ. ಹ್ಞೂ, ಸೂಪರಾಗಿ ಕಾಣಿಸ್ತೀಯಕ್ಕ. ನಿಮ್ಮ ಯಜಮಾನ್ರು ನೋಡಿದ ತಕ್ಷಣ ತಲೆ ಸುತ್ತಿ ಬಿದೋಗ್ಬಿಡ್ತಾರಕ್ಕ. ಹ್ಞೂ, ತಕಕ್ಕ, ಸುತ್ತಿ ಬಿದ್ದೋಗ್ಬಿಡ್ತಾನೆ. ಹ್ಞೂ.
ಅಯ್ಯ, ನಂಗೆ ಕೇಳ್ಕೊಳಪ್ಪ ನೈಟಿಗಳು.
ಅಕ್ಕ, ಇನ್ನ ಎಂತೆಂಥವು ಬೇಕು ನಿಂಕ? ಟೂ ಪೀಸ್ ನೈಟಿಗಳು ಎಲ್ಲ ಅವಕ್ಕ ನನ್ನ ಹತ್ರ.
ಟೂ ಪೀಸ್ ನೈಟಿಗಳು ಅಂದ್ರೆ ಹಂಗಂದ್ರೇನು?
ಒಳಕೊಂದು ಹಾಕೊಳದ, ಅದ್ರ ಮೇಲೆ ಕೋಟಂಗಿ ತಗ್ಲಾಕೊಳೋದು.
ಹೌದೇನೋ? ಎಲ್ಲ ತೋರಿಸು, ಎಂತವು ನೋಡೋಣ. ಓ, ಇದೇನು ಹೊಸ ಹೇಳ್ತಾ ಇದೆಯಾ? ತೋರ್ಸು ತೋರ್ಸು.
ನೋಡಕ್ಕ, 450 ರೂಪಾಯಿ ಕಮ್ಮಿ ಆಗಲ್ಲಕ್ಕ. ತೋರ್ಸೋಕೆ ಮುಂಚೆನೇ ಹೇಳ್ತಾ ಇದ್ದೀನಿ, ಸುಮ್ಮನೆ ನೀವು ಕೊಸರಾಡ್ಬೇಡ್ರಿ, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ.
ಇಲ್ಲ, ನೀನು ನೋಡ್ಸಪ್ಪ, ನೋಡೋಣ ಕಣ್ಣಾಗನ.
ನೋಡ್ತೀನಿ ರಕ್ಕ. ನೋಡಕ್ಕ, ಇದ್ರ ಮೇಲೆ ಕೋಟ್ ಬರ್ತದಕ್ಕ.
ಅಲ್ಲಲ್ಲ, ಈ ಬಟ್ಟೆಗಳು ಹಾಕೊಂಡು ನಾನು ನಮ್ಮೂರಾಗ ಓಡಾಡಿದ್ರೆ ನಮ್ಮೂರಾಗಿರೋ ನಾಯಿಗಳೆಲ್ಲ ನಾನು ಹಿಂದೆನೆ ಬೀಳ್ತಾವಲೆ. ಅಲ್ಲ, ನಿಕ್ಕರು ಮ್ಯಾಲೆ ಒಂದು ಸೊಲ್ಟು, ಇದನ್ನ ಹಾಕೊಂಡು ನಾನು ಓಡಾಡಕತ್ತದ?
ಅಕ್ಕ, ಮನೆಗಿದ್ದಾಗ ಅಕ್ಕ ಆಯ್ತಾ, ಈಚೆಗೆ ಬಂದಾಗ ಅದ್ರ ಮೇಲೆ ಸೀರೆ ಉಟ್ಕೊಂಡು ಬಂದ್ಬಿಡು. ತಿರ್ಗಿ ಮನೆಗೆ ಹೋದಾಗ ಸೀರೆ ಬಿಚ್ಚಕ್ಕೆ ಇವನ ಅಕ್ಕ. ಹಾಂ.
ಅದು ಸರಿ ಅನ್ನು. ಅಲ್ಲ, ಊರಾಗಿನ ಜನ ನೋಡಿ ಒಟ್ಟು ಉಳ್ಕೊಳ್ಳಿ ಅಂತ ನಾವು ಬಟ್ಟೆಗಳು ಹಾಕೊಳೋದ? ಹಾಂ, ನಾಲ್ಕು ಗೋಡೆ ಮತ್ತೆ ಬಟ್ಟೆಗಳು ಹಾಕೊಂಡಿದ್ರೆ ನಂಗೆ ಕೆನಕ್ ಬೇಕು? ಬೇಡ ಎತ್ತು. ಲೇ ಮಂಗಿ, ನಿಂತಕ. ನಾನೇನ ಇವನ ಹಾಕೊಂಡು ತಿರುಗ್ಬಿಟ್ರೆ ಗುಣ ಆಗಿರೋ ನನ್ನ ಗಂಡ ಎದು ಬಂದು ಪಡ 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 ಅಂತ ಶೊಪ್ಲ್ಯಾಗ ಹಾಕ್ಬಿಡ್ತಾನೆ ಅಷ್ಟೇ. ನನಗೆ ಬೇಡಮ್ಮ, ನನಗೆ ಬೇಡ. ಹ್ಞೂ, ಜಯಮ್ಮನ್ ಬೇಕಾದ್ರೆ ತಗೊಂಡ್ಲೆ. ಜೈ ತಕ ನಿಕ್ಕರು ಸೊಲ್ಟು. ಅಯ್ಯೋ, ನಂಗೆಲ್ಲ ಬೇಡಮ್ಮ. ಹ್ಞೂ, ನಾವೇನು ಪ್ಯಾಟ ತಿರ್ಗೋರಲ್ಲ, ನಮ್ಗೆ ಬೇಕಾಗಿಲ್ಲ.
ಕೋ ಅಕ್ಕ, ನಿನ್ನ ಹೆಸರೇನಕ್ಕ?
ಜಾಗ್ವಾರು ಜಲ್ಜಿ ಅಂತ ಅವಳ ಹೆಸರು.
ಜಲ್ಜಕ್ಕ, ನನ್ನ ಮಾತು ಕೇಳು, ನೀನ್ ತಕ. ನೀನಾಗಾನ ಇವನ್ ಹಾಕೊಂಡಿದ್ದಿ ಅಂತಂದ್ರೆ ನಿಮ್ಮ ಯಜಮಾನ್ರು ತಲೆ ಸುತ್ತಿ ಗರ್ರ ಅಂತ ಬಿದ್ದೋಗ್ಬಿಡ್ತಾರಕ್ಕ.
ಅಯ್ಯೋ, ನನ್ನ ಗಂಡ ಇಲ್ಲಿಲ್ಲಪ್ಪ, ಮಿಲ್ಟ್ರಿನಾಗ ಅಡಿಗೆ ಮಾಡೋದು. ಹ್ಞೂ, ಅಲ್ಲ ಅವನೇ ಮಿಲ್ಟ್ರಿನಾಗ ವರ್ಷಕ್ಕೋ 6 ತಿಂಗ್ಳ್ಕೊ ಬರ್ತಾನೆ. ಹ್ಞೂ, ಅಲ್ಲೇ ಅಡಿಗೆ ಮಾಡ್ಕೊಂಡು ಅಲ್ಲೇ ಇರ್ತಾನೆ, ಯಾವಾಗನ ಬರ್ತಾನೆ ಬಿಡುವಾಗಿದ್ದಾಗ.
ಎಷ್ಟು ಜನಕ್ಕ ಮಕ್ಕಳು?
ಅಯ್ಯೋ, ಅವಳ ಗಂಡ ಮಿಲ್ಟ್ರಿನಾಗ ಅವನಂತ ಹೇಳಿಲ್ಲ, ಮಕ್ಳ ಕಥ ಕೇಳ್ತಾವನು ಇವನು. ಹಾಂ, ಇವನು ಸರಿಯಾಗವನು ಬಿಡು.
ಹ್ಞೂ, ಹಂಗೆ ಹಂಗೆ. ಹ್ಞೂ ಸರಿ, ಇನ್ನ ಮಕ್ಳಿಲ್ಲ ಮರಿ ಇಲ್ಲ ಅಂತೀಯಾ?
ಇಲ್ಲ ಇಲ್ಲ, ಮಕ್ಳಿಲ್ಲ ಮರಿ ಇಲ್ಲ.
ಏ ಇರ್ಲಿ ತಕಕ, ನಿಂಗೆ ತಕ್ಕನಾಗವೆ ಈ ಬಟ್ಟೆಗಳು ಚೆನ್ನಾಗಿರ್ತವೆ. ಹ್ಞೂ, ಆ ನೈಟಿ ಏನಕ್ಕ ನಿಂಗೆ ನಿಕ್ಕರು ಸಲ್ಟೆ ಚೆನ್ನಾಗಿ ಕಾಣಿಸ್ತದೆ ತಕಕ.
ಇಲ್ಲಪ್ಪ ಸ್ವಾಮಿ, ನಂಗೆ ಬೇಡ, ನಂಗೆ ಬೇಡೇ ಬೇಡ. ಹ್ಞೂ, ಇನ್ನು ನೈಟಿಗಳು ಒಂದು ಎರಡು ಕೊಡುವ, ಇವು ಮಾತ್ರ ಬೇಡೇ ಬೇಡ ನಂಗೆ.
ಇರಕ್ಕ, ಇನ್ನೊಂದು ಸೆಟ್ ಅದೇ ತೋರಿಸ್ತೀನಿ ಇರಕ್ಕ.
ಇದೇನ್ಲೆ ಹಿಂಗದೆ?
ಇದು ನೈಟಿನ ಅಜ್ಜಿ, ನೈಟ್ ಡ್ರೆಸ್ ಇದು.
ಹಾಂ, ಇದೇನಿದು ಗೋಣ್ ಶಿಲ್ಕ ಎರಡು ದಾರಿಗಳು ಹಾಕ್ಬಿಟ್ಟವ್ರೆ?
ಓ, ಗೋಂಚಿನ ಅಲ್ಲಕ್ಕ, ಇದು ಸ್ಪಂಜ್ ಬಟ್ಟೆ, ಮೈ ಕಟ್ಕೊಂಡೈತದೆ, ಚೆನ್ನಾಗಿರ್ತದೆ ತಕಕ.
ಅಯ್ಯೋ, ಹೋಗ್ ನಿನ್ ಮಕ್ ಮುಚ್ಚೋಗ. ನೀನಂತ ಅವನೊಬ್ನ ನಮ್ಮ ಹಳ್ಳಿಗೆ ಬಂದ್ರೆ ಹಳ್ಳಿಗಳಾಗಿನ ಜನಗಳು ಉದ್ಧಾರ ಆದಂಗೆ. ಅಲ್ಲ, ಇಂಥ ಅರ್ಧಂಬರ್ಧಂ ಬಟ್ಟೆಗಳು ತಂದಿದ್ಯಲ್ಲ, ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ ಹಳ್ಳಿಯಾಗಿ ನಿನ್ಸ್ರು ಹಾಕೊಂತಾರ ಹಾಕೊಳಲ್ಲ ಅಂತ?
ಓ, ಸಿಟಿಕಿನ್ನ ಇವಾಗ ಹಳ್ಳಿ ಹೆಂಗ್ಸ್ರೆ ಅಪ್ಡೇಟ್ ಆಗಿರೋದು. ಹಳ್ಳಿ ಒಳಗಿರೋರೆ ಇಂಥವು ಹಾಕೋದಕ್ಕ, ನಿಂಗೇನಕ್ಕ ಗೊತ್ತು?
ಹಂಗಂತೀಯಾ?
ಹ್ಞೂ.
ಜಾಗುವ ತಕಲ ಎಲ್ಲ ನೋಕಳ್ಳಿ. ಅಯ್ಯ, ನಂಗೆ ಬೇಡಮ್ಮ. ಹ್ಞೂ, ನಂಗೆ ಬೇಡ ಬೇಡ. ಅಜ್ಜಯ್ಯ ಮುಂದೆ ಎತ್ಕೊಂಡವಳಲ್ಲ, ಆ ಎರಡು ನೈಟಿ ಕೊಟ್ಬಿಡು ಸಾಕು. ಏ ಮಂಗುವ, ನೀನೊಂದು ತಕಳ ನೈಟಿ. ನಂಗೆ ಬೇಡಮ್ಮ. ಹ್ಞೂ, ನಂಗೆ ಬೇಡ.
ಓ, ತಕಂತೀರ ತಕೊಂಡಲ್ಲಕ್ಕ?
ಲೇ ಅಪ್ಪ, ಎರಡು ನೈಟಿ ಕೊಡು, ಇವತ್ತ ಬಿಸಾಕು. ಹಾಂ, ನಮ್ಮ ಮನೆಗೆ ಮುಸುರು ಬಟ್ಟೆಗಳು ಕೂಡ ಇಟ್ಕೊಳಲ್ಲ ನಾವು.
ಓ, 1000 1500 ಕೈ ಬಟ್ಟೆಗಳು.
ಹ್ಞೂ, ನಿಂಗೆ 1000 1500 ಕೊಟ್ಟು ಅರ್ಧಂಬರ್ಧಂ ಬಟ್ಟೆಗಳು ನಾನು ಹಾಕಂತೀನಿ. ಎತ್ತು ನೀನು. ಮುಂದುವರಿಯುವುದು.